ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ. ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ. ಬೇಕು. ಕನಿಷ್ಠ ವೇತನ ಹದಿನೆಂಟು ಸಾವಿರ ನೀಡಲೇಬೇಕು. ಕನಿಷ್ಠ ಪಿಂಚಣಿ ಮೂರು ಸಾವಿರ ನೀಡಲೇಬೇಕು. ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಜನವರಿ ಎಂಟು ಮತ್ತು ಒಂಬತ್ತರಂದು ಕರೆ ನೀಡಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ಹಿನ್ನೆಲೆಯ ಭಾಗವಾಗಿ ಜಿಗಣಿ ಕೈಗಾರಿಕಾ ಪ್ರದೇಶದ ಜೆ ಸಿ ಟಿ ಯು ವತಿಯಿಂದ ಎಲ್ಲ ಕೈಗಾರಿಕಾ ಪ್ರದೇಶದ ಪ್ರತಿಯೊಂದು ಗಲ್ಲಿನಲ್ಲೂ ಆಟೋ ಪ್ರಚಾರ ಮತ್ತು ಬೈಕ್ ರ್ಯಾಲಿಯನ್ನು ನಡೆಸುವುದರ ಮೂಲಕ ಹಾಗೂ ಜಿಗಣಿಯ ಮುಖ್ಯ ಭಾಗದಲ್ಲಿ ಬೈಕ್ ರ್ಯಾಲಿ ಮತ್ತು ಆಟೋ ಪ್ರಚಾರವನ್ನು ನೀಡುವುದರ ಮೂಲಕ ಎಲ್ಲ ಮಾಲೀಕರಲ್ಲೂ ನಾವು ಈ ಮೂಲಕ ವಿನಂತಿ ಮಾಡ್ಕೊತಾ ಇದ್ದೀವಿ. ಜನವರಿ ಎಂಟು ಮತ್ತು ಒಂಬತ್ತರಂದ ಕೇಂದ್ರ ಸರ್ಕಾರದ ವಿರುದ್ಧ ನೀತಿಗಳ ವಿರುದ್ಧವಾಗಿ ಕೇಂದ್ರ ಕಾರ್ಮಿಕ ಜಂಟಿ ಸಮಿತಿಯು ನೀಡಿರುವ ಬಂದ್ಗೆ ತಾವೆಲ್ಲರೂ ಬೆಂಬಲವನ್ನು ಸೂಚಿಸಬೇಕು, ತಮ್ಮ ಕಾರ್ಖಾನೆಯ ಚಟುವಟಿಕೆಯನ್ನು ಸ್ಥಗಿತಗೊಳಿಸಬೇಕು. ಅದೇ ರೀತಿಯಾಗಿ ಎಲ್ಲ ಕಾರ್ಖಾನೆಯ ಕಾರ್ಮಿಕರು, ಎಲ್ಲ ರಂಗದಲ್ಲಿ ದುಡಿಯುವ ದುಡಿಯುವ ವರ್ಗದವರು, ಆಟೋ ಚಾಲಕರು, ಬಸ್ ಚಾಲಕರು, ವಿದ್ಯಾರ್ಥಿಗಳು, ಯುವ ಜನರು ಮತ್ತು ನಾಗರಿಕರು ಅಂಗಡಿ ಮುಗ್ಗಟ್ಟುಗಳನ್ನು ಮುಚ್ಚುವುದರ ಮೂಲಕ, ಕಾರ್ಮಿಕರು ಭಾಗವಹಿಸುವುದರ ಮೂಲಕ ಈ ಒಂದು ಜನವರಿ ಮ ಎಂಟು ಮತ್ತು ಒಂಬತ್ತರಂದು ನಡೆಯುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕವಾಗಿ ಮನವಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಏನು ನಿಮ್ಮ ಬೇಡಿಕೆ ಏನು? ಏನು ಬೇಡಿಕೆ ಏನು? ಕಾರ್ಮಿಕರ ಬೇಡಿಕೆ ಏನು ಅಂತ?
ಕೇಂದ್ರ ಸರ್ಕಾರದ ಮುಂದೆ ಕೇಂದ್ರ ಕಾರ್ಮಿಕ ಜಂಟಿ ಸಮಿತಿಯು ನೀಡಿರುವ ಇಟ್ಟಿರುವಂತಹ ಬೇಡಿಕೆಗಳು, ಸ್ಕೀಮ್ ವರ್ಕರ್ಸ್ ಇಡೀ ದೇಶದಲ್ಲಿ ಒಂದೂವರೆ ಕೋಟಿ ಅಂಗನವಾಡಿ ಆಶಾ ಕಾರ್ಯಕರ್ತರು ಮತ್ತು ಬಿಸಿಯೂಟ ಕಾರ್ಮಿಕರಾಗಿ ಒಂದೂವರೆ ಕೋಟಿ ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಕೇಂದ್ರ ಸರ್ಕಾರ ಗ್ರೂಪ್ ಫೋರ್ ವರ್ಕರ್ಸ್ ಆಗಿ ಅವ್ರನ್ನ ಅಂಗೀಕಾರ ಮಾಡಬೇಕು ಅಂತೇಳಿ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಕನಿಷ್ಠ ವೇತನ ಹದಿನೆಂಟು ಸಾವಿರವನ್ನು ಕೊಡಬೇಕು. ಯಾವುದೇ ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇರಲಿ, ಆ ಕಾರ್ಮಿಕನಿಗೆ ಕನಿಷ್ಠ ವೇತನ ಹದಿನೆಂಟು ಸಾವಿರವನ್ನು ನೀಡಬೇಕಂತೇಳಿ ಬೇಡಿಕೆ ಇಟ್ಟಿದ್ದೀವಿ. ಮತ್ತು ಎಲ್ಲ ವರ್ಗದಲ್ಲೂ ದುಡಿತಾ ಇರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಮಿಕನಿಗೂ ಕನಿಷ್ಠ ಪಿಂಚಣಿ ಮೂರು ಸಾವಿರ ರೂಪಾಯಿಯನ್ನು ಕೊಡಬೇಕು ಅಂತೇಳಿ ಬೇಡಿಕೆಯನ್ನು ಇಟ್ಟಿದ್ದೀವಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಪಿ ಎಫ್ ನಿರ್ವಹಣೆಯನ್ನು ರಿಲಯನ್ಸ್ಗೆ ಏನು ಕೊಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಚಿಂತನೆ ಮಾಡ್ತಾ ಇದೆ, ಅದನ್ನು ಕೈ ಬಿಡಬೇಕು. ಅದೇ ರೀತಿಯಾಗಿ ಭಾರತ ದೇಶದಾದ್ಯಂತ ನಲವತ್ತೆಂಟು ಸಾರಿಗೆ ನಿಗಮಗಳು ಇದೆ. ಆ ನಲವತ್ತೆಂಟು ಸಾರಿಗೆ ನಿಗಮ ನಿಗಮಗಳನ್ನು ಖಾಸಗೀಕರಣ ಮಾಡಬೇಕು ಅಂತೇಳಿ ಈ ಕೇಂದ್ರ ಸರ್ಕಾರ ಏನು ಚಿಂತನೆ ಮಾಡ್ತಾ ಇದೆ, ಅದನ್ನು ನಿಲ್ಲಿಸಬೇಕು. ಅದೇ ರೀತಿಯಾಗಿ ನೂರ ನಲವತ್ನಾಲ್ಕು ಕಾರ್ಮಿಕ ಕಾನೂನುಗಳು ಏನಿದೆ ಅದನ್ನು ಕಾರ್ಪೊರೇಟ್ ಪರವಾಗಿ, ಬಂಡವಾಳಶಾಹಿಗಳ ಪರವಾಗಿ ತಿದ್ದುಪಡಿನ ಮಾಡಿ ಕೇವಲ ಐದು ಕಾರ್ಮಿಕ ಕೋಡುಗಳನ್ನಾಗಿ ಮಾಡೋದಕ್ಕೇನು ಹೊರಟಿದ್ದಾರೆ ಈ ಕೇಂದ್ರ ಸರ್ಕಾರ, ಆ ನೀತಿಗಳ ವಿರುದ್ಧವಾಗಿ ನಮ್ಮ ಮುಷ್ಕರ.
ಅದೇ ರೀತಿಯಾಗಿ ಬ್ಯಾಂಕ್ ವ್ಯವಸ್ಥೆ, ಎಲ್ಲ ಬ್ಯಾಂಕ್ಗಳನ್ನು ವಿಲೀನ ಮಾಡಿ ಎಲ್ಲ ಬ್ಯಾಂಕ್ಗಳನ್ನು ಖಾಸಗೀಕರಣ ಮಾಡೋದಕ್ಕೇನು ಈ ಸರ್ಕಾರ ಹೊರಟಿದೆ, ಆ ನೀತಿಗಳ ವಿರುದ್ಧವಾಗಿ ನಮ್ಮದು ಈ ಒಂದು ಮುಷ್ಕರ. ಬ್ಯಾಂಕ್ ವ್ಯವಸ್ಥೆಯಲ್ಲಿ ಕನಿಷ್ಠ ಬ್ಯಾಲೆನ್ಸು, ಮಿನಿಮಮ್ ಬ್ಯಾಲೆನ್ಸ್ ಮೂರು ಸಾವಿರ ಇಡಬೇಕು, ಐದು ಸಾವಿರ ಇಡಬೇಕು ಅಂತೇಳಿ ಅಂತಂದಿದ್ದಾರೆ. ಈ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡುವಂಥವ್ರಿಗೆ ಎಂಟು ಸಾವಿರ ಹತ್ತು ಸಾವಿರ ರೂಪಾಯಿ ಸಂಬಳ ಇದೆ. ಅವರು ಮಿನಿಮಮ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ನೀವು ದುಡಿಯುವ ಜನಗಳನ್ನು ಕೊಳ್ಳೆ ಹೊಡೆಯೋದಕ್ಕೋಸ್ಕರ ಈ ರೀತಿಯಾದಂಥ ನೀತಿಗಳನ್ನ ತರ್ತಾ ಇದ್ದೀರಾ. ಬಂಡವಾಳಶಾಹಿಗಳ ಪರವಾಗಿ ತರ್ತಕ್ಕಂಥ ನೀತಿಗಳ ವಿರುದ್ಧವಾಗಿ ನಮ್ಮ ಈ ಮುಷ್ಕರ. ಆದ್ದರಿಂದ ಮತ್ತೊಮ್ಮೆ ನಾವು ಜಿಗಣಿ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಯಿಂದ ಮತ್ತೊಮ್ಮೆ ಮನವಿ ಮಾಡ್ಕೊತಾ ಇದ್ದೀವಿ. ಎಲ್ಲ ರಂಗದಲ್ಲಿ ದುಡಿಯುವ ಕಾರ್ಮಿಕರು, ರೈತರು, ಯುವಜನರು, ವಿದ್ಯಾರ್ಥಿಗಳು, ವ್ಯಾಪಾರಸ್ಥರು ಈ ಮುಷ್ಕರದಲ್ಲಿ ಜನವರಿ ಎಂಟು ಮತ್ತು ಒಂಬತ್ತರಂದು ಭಾಗವಹಿಸಿ ಈ ಒಂದು ಮುಷ್ಕರವನ್ನು ಯಶಸ್ವಿ ಮಾಡಿಕೊಡ್ಬೇಕು. ತಮ್ಮ ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನು ಮುಚ್ಚುವುದರ ಮೂಲಕ ಪ್ರತಿಯೊಬ್ಬರು ಈ ಒಂದು ಮುಷ್ಕರದಲ್ಲಿ ಭಾಗವಹಿಸಿ ತಾವೆಲ್ಲರೂ ಕೂಡ ಈ ಮುಷ್ಕರವನ್ನು ಯಶಸ್ವಿ ಮಾಡಿಕೊಡ್ತೀರಿ ಅಂತೇಳಿ ಈ ಮೂಲಕವಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಜನವರಿ ಎಂಟು ಮತ್ತು ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಏನು J I C T U ಕರೆಯಿಂದ ಎರಡು ದಿನ ಬಂದ್ಗೆ ಕರೆ ನೀಡಿದ್ದೀವಿ. ಆ ಬಂದ್ನ ಎಲ್ಲರೂ ಸೇರಿ ಯಶಸ್ವಿಗೊಳಿಸ್ಬೇಕಂಗೆ ಇದ್ರ ಈ ಮೂಲಕ ಕೇಳ್ಕೊಳ್ತೀವಿ. ಹನ್ನೆರಡು ಬೇಡಿಕೆಗಳಿದೆಯೋ ಆ ಬೇಡಿಕೆಗಳನ್ನು ಈಡೇರಿಸ್ಕೋಸ್ಕರ ಒಂದು ಕರೆ ಕೊಟ್ಟಿದ್ದೀವಿ. ದಯವಿಟ್ಟು ಎಲ್ಲ ಕಾರ್ಮಿಕ ಬಂಧುಗಳು ಮತ್ತು ಸಾರ್ವಜನಿಕರು, ಹಿತೈಷಿಗಳು ಎಲ್ಲರೂ ಇದನ್ನು ಯಶಸ್ವಿಗೊಳಿಸ್ಬೇಕಾಗಿ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತೀವಿ.
ಜನವರಿ ಎಂಟು ಒಂಬತ್ತು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನು J C J C T U ವತಿಯಿಂದ ಇಡೀ ದೇಶದಾದ್ಯಂತ ಹಮ್ಮಿಕೊಳ್ಳಲಾಗಿದೆ. ಸುಮಾರು ಹನ್ನೆರಡು ಬೇಡಿಕೆಗಳನ್ನು ಇಟ್ಕೊಂಡು ಈ ಮುಷ್ಕರವನ್ನು ಎಲ್ಲ ಕಾರ್ಮಿಕ ಸಂಘಟನೆಗಳು, ಕಾರ್ಮಿಕರು ಮತ್ತು ಆಟೋ ಆಟೋ ಕಾರು ಮತ್ತು ಬೀದಿ ಬದಿ ವ್ಯಾಪಾರಿಗಳು, ರೈತರು ಎಲ್ಲವೂ ಸೇರಿ ಜನವರಿ ಎಂಟು ಮತ್ತು ಒಂಬತ್ತರಂದು ಈ ಸಾರ್ವತ್ರಿಕ ಮುಷ್ಕರವನ್ನು ಹಮ್ಮಿಕೊಂಡಿದೆ. ಪ್ರಮುಖವಾಗಿ ಹನ್ನೆರಡು ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಈ ಸಾರ್ವತ್ರಿಕ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಏನು ಕೇಂದ್ರ ಸರ್ಕಾರ ಏನಿದೆಯಲ್ಲ, ಕಾರ್ಮಿಕ ಕಾನೂನುಗಳನ್ನು ಏನು ತಿದ್ದುಪಡಿ ತರ್ತಾ ಇದೆ, ಆ ತಿದ್ದುಪಡಿಯ ವಿರುದ್ಧ ಎಕ್ಸಾಂಪಲ್ ಅಂತಂದರೆ ನೀಮ್ ಆ್ಯಂಡ್ ನೆಟಪ್ ಹೆಸರಿನಲ್ಲಿ ಎಲ್ಲ ಎಮ್ ಎನ್ ಸಿ ಕಾರ್ಖಾನೆಗಳು ಸಾರ್ವಜನಿಕರ ತೆರಿಗೆ ಹಣದಿಂದ ಅವರಿಗೆ ಸ್ಟೇಪಂಡನ್ನು ಕೊಟ್ಟು ಅವ್ರ ಉತ್ಪಾದನೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಈ ನೀಮ್ ಆ್ಯಂಡ್ ನೆಟಪ್ಪನ್ನು ರದ್ದುಗೊಳಿಸಬೇಕು. ಈ ನೀಮ್ ಆ್ಯಂಡ್ ನೆಟಪ್ಪಿಂದ ಏನಾಗ್ತಿದೆ ಅಂತಂದರೆ ಈ ಉದ್ಯೋಗ ಸೃಷ್ಟಿ ಕಡಿಮೆ ಆಗ್ತಿದೆ. ಒಂದು ವರ್ಷದ ಮಟ್ಟಿಗೆ ನೀಮ್ ಆ್ಯಂಡ್ ನೆಟಪ್ಪನ್ನು ಎಲ್ಲ ಎಮ್ ಎನ್ ಸಿ ಕಂಪ್ನಿಗಳು ನೇಮಕಾತಿ ಮಾಡಿಕೊಂಡು ಒಂದು ವರ್ಷದ ನಂತರ ಅವ್ರನ್ನ ಕೆಲಸದಿಂದ ತೆಗೆದಾಕ್ತಾರೆ. ಅವ್ರಿಗೆ ಕೆಲಸದ ಭದ್ರತೆ ಇಲ್ಲ. ಅದ್ರ ಜೊತೆಗೆ ಎಫ್ ಟಿ ಅನ್ನೋ ಒಂದು ಕಾನೂನು ಕಾಯ್ದೆಯನ್ನು ಜಾರಿ ತಂದರೆ ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂತ. ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂತಂದರೆ ಇವಾಗ ಏನು ಗುತ್ತಿಗೆ ಕಾರ್ಮಿಕರಿಗೆ ಕೆಲವೊಂದು ಅಲ್ಪ ಸ್ವಲ್ಪದ ಸವಲತ್ತುಗಳಿತ್ತು. ಅದರ ಬದಲಾಗಿ ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂತ ಅಂದ್ಬಿಟ್ಟು ಕಳೆದ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಮಂಡಿಸಿದೆ. ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂತಂದರೆ ಒಬ್ಬ ಎಂಪ್ಲಾಯಿನ ಒಂದು ಗಂಟೆ ಅವಧಿಗೆ ಅಥವಾ ಒಂದು ದಿನದ ಅವಧಿಗೆ ಅಥವಾ ಕೆಲವು ಗಂಟೆಗಳ ಅವಧಿಗೆ ಅವನ್ನ ನಿಗದಿ ಮಾಡಿಕೊಳ್ಳೋ ಒಂದು ಯೋಜನೆ ಇದು. ಇದರಿಂದ ಏನಾಗುತ್ತೆ, ಉದ್ಯೋಗ ಭದ್ರತೆ ಸಿಗಲ್ಲ. ಅದ್ರ ಜೊತೆಗೆ ಏನು ಸ್ವಾಮಿನಾಥನ್ ಡಾಕ್ಟರ್ ಸ್ವಾಮಿನಾಥನ್ ಆಯೋಗ ಏನು ಶಿಫಾರಸು ಮಾಡಿದೆ, ರೈತರಿಗೆ ಒಂದು ಬೆಂಬಲ ಬೆಲೆಯನ್ನು ಕೊಡಬೇಕು. ಆ ಆ ಒಂದು ಸ್ವಾಮಿನಾಥನ್ ಆಯೋಗದ ಒಂದು ಶಿಫಾರಸನ್ನು ಜಾರಿ ಮಾಡಿ ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟಬೇಕು ಅನ್ನೋದು ನಮ್ಮ ಮುಷ್ಕರದ ಮತ್ತೊಂದು ಬೇಡಿಕೆ. ಈ ಒಂದು ಮುಷ್ಕರವನ್ನು ಜಿಗಣಿ ಮತ್ತು ಜಿಗಣಿ ಭಾಗದ ಮತ್ತು ಎಲ್ಲ ಕಾರ್ಖಾನೆಯ ಮಾಲೀಕರು ಮತ್ತು ಕಾರ್ಮಿಕರು ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ನಿಮ್ಮ ಮೀಡಿಯಾದ ಮೂಲಕ ನಾವು ಮನವಿಯನ್ನು ಮಾಡಿಕೊಳ್ತೇವೆ. ಇನ್ಕುಲಾಬ್ ಜಿಂದಾಬಾದ್.
ಏನು ಜನವರಿ ಎರಡು ಸಾವಿರದ ಹತ್ತೊಂಬತ್ತು ಎಂಟು ಮತ್ತು ಒಂಬತ್ತರಂದು ಜೆ ಸಿ ಟಿ ಯು ವತಿಯಿಂದ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನು ಏನು ಕರೆ ಕೊಟ್ಟಿದ್ದಾರೆ. ಈ ಮುಷ್ಕರಕ್ಕೆ ಎಲ್ಲ ದೇಶದ ಎಲ್ಲ ಕಾರ್ಮಿಕರು ಕೂಡ ಈ ಮುಷ್ಕರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದು ಪ್ರಮುಖ ಹನ್ನೆರಡು ಬೇಡಿಕೆಗಳನ್ನು ಇಟ್ಕೊಂಡು ಈ ಮುಷ್ಕರವನ್ನು ಮಾಡ್ತಿರ್ತಕ್ಕಂಥದ್ದು. ಕಾರ್ಪೊರೇಟ್ ವಲಯಕ್ಕೆ ಹೆಚ್ಚು ಅನುಕೂಲ ಆಗಲಿ ಅಂತ ಹೇಳಿ ಈಗ ಕೇಂದ್ರ ಸರ್ಕಾರ ಏನು ಜಾರಿಗೆ ತರಲಿಕ್ಕೆ ಹೊರಟಿದೆ ಕಾರ್ಮಿಕ ಕಾನೂನುಗಳನ್ನು, ಸುಮಾರು ನಲವತ್ನಾಲ್ಕು ಕಾರ್ಮಿಕ ಕಾನೂನುಗಳನ್ನ ಬದಲಾವಣೆ ಮಾಡಲಿಕ್ಕೆ ಈ ಸಂಸತ್ನಲ್ಲಿ ಪ್ರಯತ್ನ ಮಾಡ್ತಾ ಇದೆ. ಇದ್ರ ವಿರುದ್ಧ ನಮ್ಮ ಹೋರಾಟ. ಈಗ ನಮ್ಮ ಸಂಗಾತಿ ಹೇಳ್ದಂಗೆ scheme workers, F T F T ಕಾರ್ಮಿಕರು ಈ ಒಂದು ಪದ್ಧತಿಯನ್ನ ಎಂ ಎನ್ ಸಿ ಕಂಪ್ನಿಗಳಿಗೆ ಅಳವಡಿಸಿ ಪರ್ಮನೆಂಟ್ ಕಾರ್ಮಿಕ ಪದ್ಧತಿಯನ್ನ ತೊಲಗಿಸ್ಬೇಕು. ಮತ್ತೆ ಬಂಡವಾಳಶಾಹಿಗಳಿಗೆ ಹೆಚ್ಚು ಅನುಕೂಲ ಮಾಡ್ಕೊತಕ್ಕಂತಹ ಒಂದು ನೀತಿಯನ್ನ ಏನ್ ಜಾರಿ ಮಾಡ್ಲಿಕ್ಕೆ ಕೊಟ್ಟಿದೆ ಕಾರ್ಯ ಕೇಂದ್ರ ಸರ್ಕಾರ, ಇದ್ರು ಇದು ವಿರುದ್ಧವಾಗಿ ನಮ್ಮ ಹೋರಾಟ. ಈ ಒಂದು ಹೋರಾಟದ ಮುಖಾಂತರ ನಾವು ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಕಾರ್ಮಿಕರ ಜೊತೆ ಏನಾದರೂ ಚೆಲ್ಲಾಟ ಆಡ್ಲಿಕ್ಕೆ ಕೊಟ್ರೆ ನೆಕ್ಸ್ಟ್ ನಿಮ್ಮನ್ನ ಸಾರ್ವತ್ರಿಕ ಚುನಾವಣೆಯಲ್ಲಿ ಸೋಲಿಸಿ ನಿಮ್ಮನ್ನ ಮನೆ ಕಳ್ಸೋಕೊಂತ ಈ ಕಾರ್ಮಿಕರು ಪಣ ತೊಡ್ತೀವಿ. ಈ ಒಂದು ಕಾರ್ಮಿಕರ ಶಕ್ತಿ ಏನು ಅಂತ ಹೇಳಿ ಈ ಹೋರಾಟದ ಮುಖಾಂತರ ನಿಮಗೆ ತೋರಿಸ್ತೀವಿ. ನೆಕ್ಸ್ಟ್ ಶಾ ಸಾರ್ವತ್ರಿಕ ಚುನಾವಣೆಯಲ್ಲಿ ನಿಮಗೆ ಇದಕ್ಕೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳಿ ಈ ನಾವು ಏನು ಎಂಟು ಒಂಬತ್ತು ಸಾರ್ವತ್ರಿಕ ಮುಷ್ಕರ ಏನಿದೆ ಇದನ್ನು ಎಲ್ಲರೂ ಕೂಡ ಸೇರಿ ಯಶಸ್ವಿಗೊಳಿಸಿ ಕೇಂದ್ರ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ ಗಂಟೆ ಆಗಬೇಕು ಅಂತ ಹೇಳಿ ಈ ಒಂದು ಸಾರ್ವತ್ರಿಕ ಮುಷ್ಕರದ ಮುಖಾಂತರ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.